ಪುದೀನ ಟೊಮೊಟೊ ಚಟ್ನಿ ಹಳ್ಳಿಯಲ್ಲಿ ಜಾಸ್ತಿ ಹೊರಳಲ್ಲಿ ರುಬ್ಬಿ ಮಾಡ್ಕೊತಾರೆ ಕೊತ್ತಂಬರಿ ಪುದೀನ ಟೊಮೊಟೊ ಚಟ್ನಿಗೆ ಬೇಕಾಗಿರುವ ಪದಾರ್ಥಗಳು ನಾನು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಹಸಿಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಕಟ್ಟಷ್ಟು ಕೊತ್ತಂಬರಿ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸಣ್ಣ ಕಟ್ಟಷ್ಟು ಪುದೀನ ಪುದೀನ ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ ಒಂದು ದೊಡ್ಡ ಗಡ್ಡೆಯಷ್ಟು ಬಳ್ಳೊಳ್ಳಿ ತೊಗೊಂಡು ಬಳ್ಳೊಳ್ಳಿಗೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಕಾಲು ಕೆ ಜಿಯಷ್ಟು ಟೊಮೊಟೊ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಣ್ಣಾಗಿರೋ ಟೊಮೊಟೊ ತೊಗೋಬೇಕು ಅರ್ಶನ ಪುಡಿ ಉಪ್ಪು ಎಣ್ಣೆ ಕೊತ್ತಂಬರಿ ಪುದೀನ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ನೋಡೋಣ ಬನ್ನಿ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಕಡಾಯಿಗೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಕೂಡ ಬಿಸಿಯಾಗಿದೆ ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋಣ ಕಡಾಯಿಗೆ ಕಲಿತ್ಕೊಂಬರೋಣ ಹಸಿಮೆಣಸಿನ್ಕಾಯನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಈ ಥರ ಹಸಿ ಕಟ್ ಮಾಡಿ ಹಾಕ್ಕೊಂಡೆ ನನಗೆ ಎಣ್ಣೆಗೆ ಹಾಕಿದ ತಕ್ಷಣ ಸರಿಯೋದಿಲ್ಲ ಅದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ ನೀವು ಖಾರ ಜಾಸ್ತಿ ತಿನ್ನೋರಾದರೆ ಇನ್ನೂ ಸ್ವಲ್ಪ ಹಸಿಮೆಣಸಿನ್ಕಾಯಿ ಇನ್ನೊಂದು ಐದು ಆದರೂ ಕೂಡ ಹಾಕ್ಕೊಬೋದು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದಾವಲ್ಲ ಈಗ ಇವನ್ನ ಒಂದು ಪ್ಲೇಟಿಗೆ ತಕೊಂಡ್ಬಿಡೋಣ ಒಂದು ಪ್ಲೇಟಿಗೆ ತಗೊಂಡ್ಬಿಟ್ಟಿವಲ್ಲ ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ ನಾನು ಮತ್ತೆ ಅದೇ ಕಡಾಯಿ ತೊಗೊಂಡಿದ್ದೀನಿ ಇನ್ನೊಂದು ಸ್ವಲ್ಪ ಎಣ್ಣೆ ಇದೆ ಅಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕೋಣ ಕಡಾಯಿಗೆ ಕಲಸ್ಕೊಂಬಿಡೋಣ ಈ ಥರ ಟೊಮೊಟೊನ ಕಲಿಸ್ಕೊ ಫ್ರೈ ಮಾಡ್ಕೋಬೇಕು ಟೊಮೊಟೊ ಮೆಚ್ಚರಾದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ ಟಮಾಟೊ ಒಂದು ಸ್ವಲ್ಪ ಮೆತ್ತಗಾಗಿದ್ದಾವಲ್ಲ ಈಗಿದಕ್ಕೆ ಅರ್ಧ ಸ್ಪೂನು ಅರ್ಶನ ಪುಡಿ ಹಾಕೋಣ ಕಲಸ್ಕೊಂಬಿಡೋಣ ಟಮಾಟನ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಟಮಾಟ ಚೆನ್ನಾಗಿ ಮೆತ್ತಗ ಫ್ರೈ ಆಗಿದಾವಲ್ಲ ಈಗಿದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ ಹಾಕಿದ ಉಪ್ಪಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟಿವಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಪುದೀನ ಈಗ ಈ ಪುದೀನ ಕೊತ್ತಂಬರಿನ ಕಡಾಯಿಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಕಲಸ್ಕೊಂಡ್ಬಿಡೋಣ ಈಗ ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಲಸ್ಕೊಂಡ್ಬಿಡಣ್ಣ ಕೊತ್ತಂಬರಿ ಪುದೀನ ಕೂಡ ಜಾಸ್ತಿ ಫ್ರೈ ಆಗೋದೇನ್ ಬೇಡ ಈ ತರ ಕಲಸ್ಕೊಂತ ಫ್ರೈ ಮಾಡ್ಕೊಂಡ್ರೆ ಸಾಕು ಈಗ ಎರಡ್ ನಿಮಿಷ ಆಗಿದೆ ಕೊತ್ತಂಬರಿ ಪುದೀನ ಎಲ್ಲಾ ಕೂಡ ಒಂದ್ ಸ್ವಲ್ಪ ಫ್ರೈ ಆಗಿದಾವೆ ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಣ್ಣ ಸ್ಟವ್ ಆಫ್ ಮಾಡ್ಕೊಂಡೀವಲ್ಲ ನಾವು ಟೊಮೊಟೊ ಪುದೀನ ಕೊತ್ತಂಬರಿ ಎಲ್ಲ ಫ್ರೈ ಮಾಡ್ಕೊಂಡಿವೆಲ್ಲ ಇವೆಲ್ಲ ಪೂರ್ತಿ ತಣ್ಣಗಾಗಕ್ಕೆ ಬಿಡೋಣ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಪುದೀನ ಕೊತ್ತಂಬರಿ ಎಲ್ಲ ತಣ್ಣಗಾಗಿದೆ ಈಗ ಇದನ್ನು ಒರಳೆಲ್ಲ ಹಾಕಿ ರುಬ್ಕೊಂಬಿಡೋಣ ನೀವು ಬೇಕಂದರೆ ಮಿಕ್ಸಿಯಲ್ಲಾದರೂ ಹಾಕಿ ರುಬ್ಕೊಬೋದು ಈಗ ಹೊರಳಿಗೆ ಹಾಕಿ ರುಬ್ಕೊಂಬಿಡೋಣ ನಾನು ಒರಳು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ ಈಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಕುಟ್ಟಿಬಿಡಣ ಈ ಥರ ಕುಟ್ಬೇಕು ಒಣ್ಕಿ ತಗೊಂಡು ಚಟ್ನಿಗೆ ಬಳ್ಳುಳ್ಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿ ಟೇಸ್ಟಿಯಾಗಿ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನು ಬೆಳ್ಳುಳ್ಳಿ ಒಂದು ಸ್ವಲ್ಪ ಮೆತ್ತಗಾಗಿದ್ದಾವಲ್ಲ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಈಗ ಇದಕ್ಕೆ ಟೊಮೊಟೊ ಪುದೀನ ಕೊತ್ತಂಬರಿನ ತಣ್ಣಗೆ ಮಾಡಿ ಇಟ್ಕೊಂಡಿದ್ವಲ್ಲ ಈಗ ಇದನ್ನು ಕೂಡ ಹೊರಳಲ್ಲಿ ಹಾಕಿ ರುಬ್ಕೊಂಬಿಡೋಣ ಈಗ ಈ ಥರ ಒಂದು ಸ್ವಲ್ಪ ಒಣಕೆಯಿಂದ ಬಿಡೋಣ ಒಂದು ಸ್ವಲ್ಪ ಒಣಕೆಯಿಂದ ಈ ಥರ ಜಜ್ಜ್ಕೊಂಬಿಟ್ಟಿದಿವೆಲ್ಲ ಈಗ ಇದನ್ನು ಒಣಕಿನ ತೆಗೆದಿಟ್ಕೊಂಬಿಡೋಣ ಗುಂಡ್ ಹಾಕಿ ರುಬ್ಬಿಡಣ ಬಿಡೋಣ ಈ ತರ ಕೊತ್ತಂಬರಿ ಪುದೀನಾ ಟೊಮೊಟೊ ಚಟ್ನಿ ಹಳ್ಳಿಯಲ್ಲಿ ಜಾಸ್ತಿ ಹೊರಳಲ್ಲಿ ರುಬ್ಬಿ ಮಾಡ್ಕೊತಾರೆ ಈ ಚಟ್ನಿಯನ್ನ ಜೋಳದ ರೊಟ್ಟಿ ಜೊತೆಗಾಗಲಿ ಇಡ್ಲಿ ಜೊತೆಗಾಗಲಿ ದೋಸೆ ಜೊತೆಗಾಗಲಿ ಬಿಸಿ ಬಿಸಿ ಅನ್ನದ ಜೊತೆಗಾಗಲಿ ತಿಂದರೆ ಟೇಸ್ಟ್ ಸೂಪರಾಗಿರ್ತೈತಿ ಮತ್ತೆ ಮತ್ತೆ ಇದೇ ಥರ ಮಾಡಿಕೊಂಡು ತಿಂತೀರ ಚಟ್ನಿನ ಈ ಚಟ್ನಿಯನ್ನ ಅನ್ನದ ಜೊತೆಗೆ ತಿಂದರೆ ಇನ್ನೂ ಎರಡು ತುತ್ತು ಜಾಸ್ತಿನೇ ತಿಂತೀರ ಅಷ್ಟು ಟೇಸ್ಟಿಯಾಗಿರ್ತೈತಿ ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಚಟ್ನಿ ಚೆನ್ನಾಗಿ ಮೆತ್ತಗಿದೆ ಜಾಸ್ತಿ ಮೆತ್ತಗೂ ರುಬ್ಕೋಬಾರ್ದು ಈ ಥರ ತರಿಯಾಗೆ ರುಬ್ಕೋಬೇಕು ರೆಡಿಯಾಗಿದೆ ಕೊತ್ತಂಬರಿ ಪುದೀನ ಟೊಮೊಟೊ ಚಟ್ನಿ ಈಗ ಒಂದು ಪಾತ್ರೆಗೆ ತಕ್ಕೊಂಬಿಡೋಣ ಈ ಚಟ್ನಿಗೆ ಒಗ್ಗರಣೆ ಏನು ಹಾಕೋದು ಬೇಡ ನೀವು ಬೇಕಂದ್ರೆ ಒಗ್ಗರಣೆ ಹಾಕ್ಕೋಬೋದು ನಾನು ಒಗ್ಗರಣೆ ಏನು ಹಾಕಲ್ಲ ಚಟ್ನಿನೆಲ್ಲ ಒಂದ್ ಪಾತ್ರೆಗೆ ತಕೊಂಡ್ಬಿಟ್ಟಿವಲ್ಲ ರೆಡಿ ಆಗಿದೆ ಕೊತ್ತಂಬರಿ ಪುದೀನ ಟೊಮೊಟೊ ಚಟ್ನಿ ಈಗ ಇದನ್ನ ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ ಬಿಸಿ ಬಿಸಿ ಅನ್ನಕ್ಕೆ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರ್ತೈತಿ ಬಿಸಿ ಬಿಸಿ ಅನ್ನ ಚಟ್ನಿಗೆ ತುಪ್ಪ ಹಾಕ್ಕೊಂಡು ತುಂಬಾ ತುಂಬ ಟೇಸ್ಟಿಯಾಗಿರ್ತೈತಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಕುಕ್ಕಿಂಗ್ ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್